ಎಲ್ರಿಗೂ ನಮಸ್ಕಾರ ಏನಿವತ್ತು ನಗರಸಭಾ ಕಮಿಷನರ್ನ ನಿಂದಿಸಿದ್ರು ಅನ್ನೋ ಒಂದು ವಿಡಿಯೋ ಎಲ್ಲ ವೈರಲ್ ಆಗ್ತಾ ಇದೆ ನಾನು ಯಾವುದೇ ಒಂದು ನನ್ನ ಒಂದು ಸೋ ಉದ್ದೇಶದಿಂದ ನಾನು ಯಾವುದೂ ಮಾತಾಡಿದ್ದಲ್ಲ ನಾನು ಅವ್ರ ಬಗ್ಗೆ ಯಾವುದೇ ಥರದ ಒಂದು ದ್ವೇಷ ಕೂಡ ನನಗಿಲ್ಲ ನನಗೇನಂದರೆ ನಮ್ಮದು ಕಾರ್ಯಕ್ರಮ ನಡೀತಾ ಇದೆ ಕಾರ್ಯಕ್ರಮಕ್ಕೆ ನಾವು ಪರ್ಮಿಷನ್ಗೆ ಒಂಬತ್ತನೇ ತಾರೀಕು ಪರ್ಮಿಷನ್ಗೆ ಅರ್ಜಿ ಕೊಟ್ಟಿದ್ವಿ ಕಮಿಷನರ್ ಮೂಿ ಅಂದ್ಬಿಟ್ಟು ನೀವು ಹಾಕೊಳ್ಳಿ ಬ್ಯಾನರ್ಸ್ ಅಂತ ಹೇಳ್ಬಿಟ್ಟು ಕೂಡ ಅವರು ಅನುಮತಿ ಕೊಟ್ಟಿದ್ರು ಅದರಂತೆ ನಾವೆಲ್ಲ ಬ್ಯಾನರ್ಸ್ ನಮ್ಮ ಇದಕ್ಕೆಲ್ಲ ಬ್ಯಾನರ್ಸ್ ಹಾಕೊಂಡಿದ್ವಿ ಅದರಲ್ಲಿ ಏಕಾಏಕಿ ಬ್ಯಾನರ್ನ ತೆಗ್ದಿದ್ದಾರೆ ಅಂತ ಹೇಳ್ಬಿಟ್ಟು ನನ್ಗೆ ಹೇಳಿದಾಗ ನಾನು ಕಮಿಷನರ್ ಫೋನ್ ಮಾಡಿ ಈ ರೀತಿ ಯಾಕಮ್ಮ ಬ್ಯಾನರ್ ತೆಗೆದಿದ್ರಿ ನೀವು ಅಬ್ಷಿಯಲ್ ಆಗಿ ಪರ್ಮಿಷನ್ ಕೊಟ್ಟಿದ್ದೀರಲ್ಲ ಅಂತ ಹೇಳಿದಾಗ ಅವ್ರೆಲ್ಲ ಏನೋ ಸೆಂಟ್ರಲ್ ಎಲ್ಲೋ ರಸ್ತೆಗೆ ಏನೋ ಅಡ್ಡ ಇತ್ತು ಅನ್ನೋ ತರ ಇದು ಮಾಡಿದ್ರು ಅಂತ ಹೇಳಿದ್ರು ಅಲ್ಲಿ ಯಾವುದು ರಸ್ತೆಗೆ ಅಡ್ಡ ಇರಲಿಲ್ಲ ಬ್ಯಾನರ್ ಎಲ್ಲ ಸೈಡ್ ಕಟ್ಟಿರ್ತಾರೆ ಹಂಗಾಗಿ ಯಾವ್ದೇ ತರದ ತೊಂದರೆ ಇಲ್ಲ ಅಂತ ಲಾಸ್ಟ್ ಟೈಮ್ ಕಳೆದ ಬಾರಿ ಕೂಡ ನಮ್ದು ಸಿ ಎಂ ಡಿ ಸಿ ಎಂ ಪ್ರೋಗ್ರಾಮ್ಸ್ ಇದ್ದಾಗ ಬ್ಯಾನರ್ಸ್ ನಮ್ದು ಬಿಚ್ಚಿ ಬೇರೆ ಯಾವ ಬ್ಯಾನರ್ಸ್ ಹಾಕಿದ್ರು ಅದಕ್ಕೆ ನಿಮ್ಮ ಹತ್ರ ಪರ್ಮಿಷನ್ ತಗೊಂಡಾದ್ಮೇಲೆ ಈ ರೀತಿ ಮಾಡಿದೀರ ನೀವು ಮಾಡ್ತಾರ ಸರಿ ಅಲ್ಲ ಅನ್ಬಿಟ್ಟು ಹೇಳಿದೀನಿ ಅದನ್ನ ಮಾತು ಮಾತು ಬಂದು ವಿಡಿಯೋ ಯಾವ್ದೇ ಅವ್ರನ್ನ ಪರ್ಪಸ್ ನಾನು ಬೈಬೇಕು ಅನ್ನೋದಾಗ್ಲಿ ಯಾವ್ದೇ ಒಂದು ಉದ್ದೇಶ ಇಲ್ಲ ಅವ್ರು ನನ್ಗೂ ಒಂದು ಅಕ್ಕ ತಂಗಿ ತರ ಅವ್ರಿಗೆ ಯಾವ್ದೇ ತರದ ಉದ್ದೇಶದಿಂದ ನಮ್ಗೆ ಮಾತು ಆಡಲಿಲ್ಲ ನಾನು ಆ ಥರದ ವ್ಯಕ್ತಿನೂ ಅಲ್ಲ ಹಾಗಾಗಿ ನನ್ನಿಂದ ನಾನು ಮಾತಾಡೋದ್ರಿಂದ ಏನಾದ್ರು ನೋವಾಗಿದ್ರು ಕೂಡ ಅವ್ರಿಗೆ ನನ್ನ ಕಡೆಯಿಂದ ಕ್ಷಮೆ ಕ್ಷಮಿಸಿ ಅಂತ ಕೇಳ್ತಿದ್ದೀನಿ ನಾನು ಆ ಥರದ್ದು ಉದ್ದೇಶನೂ ಅಲ್ಲ ಅವರಿಗೆ ತುಂಬಾ ಬಾರಿ ನಾನು ಸಪೋರ್ಟು ಕೂಡ ಮಾಡಿದ್ದೀನಿ ಯಾಕಂದ್ರೆ ನಮ್ಮ ಶಿಲ್ಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ನಗರಸಭೆಯಲ್ಲಿ ಮೂವತ್ತೊಂದು ವಾರ್ಡ್ಗಳಲ್ಲಿ ಅಲ್ಲಿ ಏನಾಗಿದೆ ಅಂದ್ರೆ ಕೆಲಸ ಕಾರ್ಯಗಳು ಸರಿಯಾಗಿ ಆಗ್ಲಿಲ್ಲ ಅಂತ ಕುಡಿಯೋ ನೀರು ಇರ್ಬೋದು ಚರಂಡಿ ವ್ಯವಸ್ಥೆಗಳಿರ್ಬೋದು ಆ ಚರಂಡಿ ನೀರೆಲ್ಲ ರೋಡಲ್ಲಿ ಅರಿತಾ ಇದೆ ಅಂತ ಎಷ್ಟೋ ಕಂಪ್ಲೇಂಟ್ ಬಂತು ಅಲ್ಲೆಲ್ಲ ಕಂಪ್ಲೇಂಟ್ ಮಾಡಿದಾಗ ಕೂಡ ಅವ್ರು ನನಗೆ ಫೋನ್ ಮಾಡಿ ಸರ್ ಈ ರೀತಿ ಬೇರೆ ಜನ ಎಲ್ಲ ಕೇಳ್ತಿದ್ದಾರೆ ಅಂತ ಇಲ್ಲ ನಾನು ಏನೂ ಮಾರಕ್ಕೆ ಆಗ್ತಿಲ್ಲ ಅಂದಾಗೂ ಕೂಡ ನಾನು ಅವ್ರು ಸಪೋರ್ಟ್ ಮಾಡಿ ಆಯಿತು ನಮ್ಮವ್ರಿಗೆಲ್ಲ ಸಮಾಧಾನ ಹೇಳಿದ್ದೀನಿ ಸ್ವಲ್ಪ ಟೈಮ್ ತಗೊಂಡು ಮಾಡಿಕೊಡ್ತಾರೆ ಅನ್ನೋ ಮಾತು ಹೇಳಿದ್ದೀನಿ ಹಾಗಾಗಿ ನಾನು ಅವರಲ್ಲಿ ನನ್ನಿಂದ ಯಾವುದೇ ಥರದ ತಪ್ಪಾಗಿಲ್ಲ ಆಗಿದ್ದರೂ ಕೂಡ ಕೆಟ್ಟು ಏನಾದರೂ ಮಾತು ಬಂದಿದ್ದರೂ ಕೂಡ ಅದನ್ನು ನಾನು ನನ್ನ ಸೋದ್ದೇಶದಿಂದ ಯಾವತ್ತೂ ಒಂದಿಲ್ಲ ಅದು ಮಾತು ಮಾತು ಬಂದು ಏನೇ ಅಂದಿದ್ರು ಕೂಡ ತಪ್ಪ ನೋವಾಗಿದ್ದರೆ ನಾನು ಅದು ಕ್ಷಮೆ ಕೇಳ್ತಿದ್ದೀನಿ ಇನ್ನು ಯಾರು ಕೂಡ ಇದಕ್ಕೆ ಬದಲ ಪಡೋ ಇದು ಬೇಡ ಅನ್ನೋ ಮಾತನ್ನು ಕೂಡ ಹೇಳ್ತಿದ್ದೀನಿ ಒಳ್ಳೆಯದಾಗಲಿ ಧನ್ಯವಾದಗಳು